ಯೇಸುವಿನ ನಾಮನ ಸ್ತೋತ್ರ. ನನಗೆ ಇದು ಎಲ್ಲ ಯಾವುದು ನಾನು ಫಸ್ಟು ಈ ಥರ ಬಂದು ಬರ್ತಾ ಇರೋದು. ಆದರೆ ಇವಾಗ ಆಲೇಶಣ್ಣರಾಗಲಿ ಕುಮಾರಣ್ಣರಾಗಲಿ ನನ್ನ ಯಾವಾಗ ಅವಾಗ ಈ ಥರ ಫಾಸ್ಟ್ ಬರ್ತಾ ಇದ್ದಾರೆ, ಬರ್ಲಿ ನಮ್ಮ ಮನೆಗೆ ಪ್ರೇಯರ್ ಮಾಡ್ಸೋಣ, ಒಳ್ಳೇದಾಗುತ್ತೆ ಅಂತ ಹೇಳಿದಾಗ ನಾನು ಯಾವತ್ತೂ ಇಲ್ಲಿ ಮನೆಗೆ ಬಂದು ಒಂದು 5 ನಿಮಿಷ ಕುತ್ಕೊಂಡವನಲ್ಲ. ಆದರೆ ಇವತ್ತು ಇವಾಗ ಬರ್ತಾರೆ ಅಂತ ಗೊತ್ತಾಗಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ನೀನು ಬೇಗ ಬಾ ಅಂತ ಹೇಳಿ ಅವ್ರಿಗೂ ಫೋನ್ ಮಾಡಿ ಹೇಳಿ ಮತ್ತೆ ನಾನು ಬಂದು ನೆಮ್ಮದಿಯಾಗಿ ಬಂದು ಕುತ್ಕೊಂಡಿದ್ದೇನೆ ಅಂದ್ರೆ ಫಸ್ಟ್ ಟೈಮ್ ಇವತ್ತು ನಾನು ಭಾರಿ ಖುಷಿಯಿಂದ ಇದ್ದೀನಿ, ಭಾರಿ ಖುಷಿಯಿಂದ ಇದ್ದೀನಿ.
ಸೊ ಅದು ದೇವರ ಆತ್ಮ ಅಂತ ಹೇಳಿದ್ನಲ್ಲ ನಾನು, ಪರಿಶುದ್ಧ ಆತ್ಮ, ದೇವರ ಆತ್ಮನಿಂದ ಅವೆಲ್ಲ ನಡೆಯೋದು. ದೇವರ ಆತ್ಮ ಅಲ್ಲಿ ಒಳಗಡೆ ಬಂದ್ರಲ್ಲಿ ಅಲ್ಲಿಂದ ಸಾಧ್ಯ ಆಯ್ತು ಅದು. ಹಾಲೆಲೂಯ. ತುಂಬ ಅದ್ಭುತ ಸಾಕ್ಷಿ. ನಿಮ್ಮ ಹೆಸರು?
ಪ್ರಭಾಕರ್.
ತಂದೆ ಒಂದ್ಸಲ ಅದ್ಭುತ ಆಯಿತು.
ಇವ್ರ ತಂದೆಗಾ? ಏನು ವಿಷಯ?
ಅದ್ಭುತ ಆಗಿದೆ.
ಏನು ವಿಷಯ?
ಅವ್ರಿಗೆ ನಾನು ಎಲ್ಲಿದ್ದೀನಿ ಅಂತ ಅವ್ರಿಗೆ ಗೊತ್ತಿಲ್ಲ. ತುಂಬ ಸುಸ್ತಾಗಿದ್ರು ಊರಲ್ಲಿ. ನಾವೇ ಕಾರಲ್ಲಿ ಕರ್ಕೊಂಡ್ಬಂದಿರೋ ಹೋಗಿ ಚೆನ್ನಾಗಿ ವ್ಯವಸಾಯ ಮಾಡುವಂಥವ್ರ ವ್ಯಕ್ತಿ. ಮತ್ತೆ ನಮ್ಮ ಕುಮಾರಣ್ಣವ್ರ ಮನೆಗೆ ಕರ್ಕೊಂಬಂದು ಸರ್ ಹಿಂಗಾಗಿದೆ ಏನು ಪರಿಸ್ಥಿತಿ ಅಂತ ಕರ್ಕೊಂಬಂದಾಗ ಅವ್ರು ಕೂತಿದ್ದಾರೆ, ಏನೋ ದೇಹ ಕೂತಿದ್ದಷ್ಟೇ, ಏನು ಕೇಳಿದ್ರು ಅವ್ರಿಗೆ ರೆಸ್ಪಾನ್ಸ್ ಏನು ಜ್ಞಾನನೇ ಇಲ್ಲ.
ಜ್ಞಾನ ಇರಲಿಲ್ಲ.
ಮತ್ತೆ ಅಲ್ಲಿ ಆಲಿಶಣ್ಣವರು ಇವರು ಮಮತಾ ಮೇಡಮ್ ಇವರೆಲ್ಲ ಸೇರಿ ಪ್ರೇಯರ್ ಮಾಡಿದ್ರು. ಪ್ರೇಯರ್ ಮಾಡಾದ್ಮೇಲೆ ಮನೆಗೆ ಕರ್ಕೊಂಡು ಹೋದೆ. ರಾತ್ರಿ ಎಲ್ಲ ನಮ್ಮ ತಂದೆಯವರು ಅಲ್ಲಿ ಮಲಗಿದ್ರು, ನಾನು ಇಲ್ಲಿ ಕೂತಿದ್ದೀನಿ ಅಷ್ಟೇ. ಟೋಟಲ್ ನೈಟ್ ಪೂರ್ತಿ ನಾನು ನಿದ್ದೆ ಮಾಡಿಲ್ಲ, ಕೂತೇ ಇದ್ದೆ. 2 ಗಂಟೆಗೆ ಒಂದ್ಸಲಿ ಯೂರಿನ್ಗೆ ಹೋಗ್ಬೇಕು ಅಂದರು. ನಮ್ಮ ಮನೆಗೆ ದೇವ್ರ ಮನೆ ಇದೆ, ದೇವ್ರ ಮನೆಗೆ ಹೋದ್ರು ಯೂರಿನ್ ಮಾಡೋದಕ್ಕೆ, ದೇವ್ರ ಮನೆಗೆ ಹೋದ್ರು ಯೂರಿನ್ ಮಾಡೋದಕ್ಕೆ. ನಾನು ಹೇಳ್ಕೊಂಬಂದು ಬಾತ್ರೂಮಲ್ಲಿ ಮಾಡಿಸಿದೆ. ಮತ್ತೆ ಏನಪ್ಪ ರಾತ್ರಿ ಆ ಟೈಮು ಬಂದು ರಾತ್ರಿ 2 ಗಂಟೆ ನಾನು ಕೂತಿದ್ದೆ, ಯಾವ ಟೈಮಲ್ಲಿ ಎದ್ದು ಹೇಳ್ತಾರೋ ಏನು ಕೇಳ್ತಾರೋ ಅಂತ ಗೊತ್ತಿಲ್ಲಲ್ಲ. ಆಮೇಲೆ 2 ಗಂಟೆಗೆ ಎದ್ದಾಗ ಆ ಥರ ಒಂದು ಇದಾಯಿತು. ಆಮೇಲೆ ಏನಪ್ಪ ಮತ್ತೆ ಹಿಂಗೆ ಆಯ್ತಲ್ಲ ಅಂತ ಹೇಳಿದೆ. ಬೆಳಿಗ್ಗೆ 5 ಗಂಟೆಗ ಮತ್ತೆ ನಾನು ಒಂದು ಹೋಗ್ಬೇಕು ಅಂತ ಎದ್ದು ಅವರೇ ಅವರೇ ಬಾತ್ರೂಮ್ ಕರ್ಕೊಂಡು ಹೋದ್ರು.
Wow, praise the Lord.
Bathroom ಕರ್ಕೊಂಡು ಹೋದ್ರು. ಮಾರನೇ ದಿವಸ ಹಂಗೆ ಇದ್ರು. ನಾನು ಒಂದು 8-9 ಗಂಟೆಗೆ ಮಾರನೇ ದಿನ ಬೆಳಿಗ್ಗೆ ಎದ್ರು. ಎದ್ದಾಗ ಅವರು, ನಾನು ಎಲ್ಲಿಂದ ಬಂದೆ, ಯಾಕೆ ಬಂದೆ, ನಾನು ಇಲ್ಕ ನಾನು ಯಾರು ಕರ್ಕೊಂಬಂದ್ರು, ಏನ್ ಕರ್ಕೊಂಬಂದ್ರು ನನ್ನ, ನಾನು ಹೆಂಗ್ ಬಂದೆ, ಏನ್ ನನ್ ಬಂದಿದೆ ಇಲ್ಕ ಅಂತ ದೊಡ್ಡ ಅದ್ಭುತ ಆಯ್ತು.
ಹಾಲೆಲೂಯಾ. ವಾವ್. ಹಾಲೆಲೂಯಾ.
ದೊಡ್ಡ ಅದ್ಭುತ ಆಯ್ತು.
ನೀವೇನು ಕೆಲಸ ಮಾಡೋದು?
ನಾವು ಫ್ಲವರ್ಸ್ ಪ್ಯಾಕ್ ಮಾಡ್ತೀವಿ.
ಹಾಂ, ಸರಿ ಸರಿ. ಆಮೇನ್ ಆಮೇನ್. ಸ್ವಂತ ಮಾಡೋದಾ ಅಥವಾ ಬೇರೆ?
ಇಲ್ಲ ಇಲ್ಲ, ಬೇರೆಯವ್ರ ಕೆಲಸ ಮಾಡೋದು.
ಹಾಂ ಹಾಂ, ಸ್ತೋತ್ರ. ಅಬ್ಬಾ, ಎಂಥ ಅದ್ಭುತ ನೋಡಿ. ಹಾಂ
ನಿಮಗೆ
ಹಾಂ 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 ಹಾಂ.
8-9.5 ಲಕ್ಷ ಕೇಳಿದ್ರು ನಮ್ಮ ತಂದೆಗೆ ರೆಡಿ ಮಾಡ್ಸಕ್ಕೆ ಹಾಸ್ಪಿಟಲಲ್ಲಿ. ನಮ್ಮ ಹತ್ರ ದುಡ್ಡಿಲ್ಲ. ನಾವು ಕರ್ಕೊಂಬಂದ್ಬಿಟ್ರಿ, ನೇರವಾಗಿ ಇವ್ರ ಮನೆಗೆ ಕರ್ಕೊಂಬಂದ್ವಿ.
ಏಯ್, ಏನಿದು, ಎಲ್ಲಿಗೆ ಹೋಗ್ತಾ ಇದೆ ನೋಡಿ ಇದು. ಅಬ್ಬಾ ಅಬ್ಬಾ ಅಬ್ಬಾ.
ಫಸ್ಟ್ ಕ್ಲಾಸ್ ಎಲ್ಲ ಕೆಲಸ ಮಾಡ್ತಾರೆ, ಬಸ್ಸಾಗ ಮರ ಎತ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ.
ಆಮೇನ್. ಹಾಲೆಲೂಯಾ. ಶುಭ.
ಆದ್ರೆ ಅವ್ರು ಪ್ರೇಯರ್ ಮಾಡಕ್ ಬರಲ್ಲ. ಆ ದೇವ್ರು ನೆನ್ಸ್ಕೊಂತಾನೆ ಇದ್ದಾರೆ ಇವಾಗ.
ಇವತ್ತು ಕರ್ಕೊಂಬರ್ಬೇಕಾಯ್ತು.
ಬರಲ್ಲ ಅವ್ರಿಗೆ.
ಇವತ್ತು ಕರ್ಕೊಂಬರ್ಬೇಕು.
ದೂರ ಇದ್ದಾರೆ.
ಎಲ್ಲಿ?
ಡೆಂಗ್ನಿಕೋಟೆಯಿಂದ ಆ ಕಡೆ.
ಎಲ್ಲಿ ಎಲ್ಲಿ?
ಡೆಂಗ್ನಿಕೋಟೆ.
ಎಲ್ಲಿದೆ ಅದು?
ತಮಿಳ್ನಾಡು.
ತಮಿಳ್ನಾಡು ಬಾರ್ಡ್ರು. ಅಚ್ಚಾ ಅಚ್ಚಾ ಅಚ್ಚಾ. ಹಾಂ ಹಾಂ ಹಾಂ.